ನನ್ನ ಚಾನಲ್ ಬರುತ್ತೆ.
ಅಂದ್ರೆ ಅಂದ್ರೆ ಇವಾಗ ಹೇಗಿದೆ?
ಟವಲ್ ಹಾಕೊಂಡೆ.
ತಿನ್ಲೇ ಇಲ್ಲ ರೀ ಒಂದು
ಅಷ್ಟು ಅಷ್ಟೊಂದು.
ಅಲ್ಲ.
ಹಾಂ, ಮರವಂತೆ ಬೀಚಲ್ಲಿ ಹೊಗೆ ಬರ್ತದೆ.
ಬಿಸಿ ಬಿಸಿ.
Hello friends, welcome back to Vidya Kannada vlogs. ಇವತ್ತು ನಾವು ಉಡುಪಿ ಕಡೆ ಹೊರಟಿದ್ದೀವಿ. ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಿನಿ ವ್ಲಾಗ್ಸ್ ಯಾರು ನೋಡಿಲ್ಲ ಅಂದರೆ ಮಿನಿ ವ್ಲಾಗ್ಸ್ ಕನ್ನಡ ಅಂತ ಟೈಪ್ ಮಾಡಿ ನನ್ನ ಚಾನಲ್ ಬರುತ್ತೆ, ನೋಡಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಯಾವ ವಾರ?
ಸೋಮವಾರ.
ಇವತ್ತು ಸೋಮವಾರ, ಗಂಟೆ ಸುಮಾರು ಒಂದು ಮುಕ್ಕಾಲು. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾವು ಕಾಸರಕೋಡ್ ಹತ್ರ ಇದ್ದೀವಿ. ಕಾಸರಕೋಡ್ ಅಂದಿದ ತಕ್ಷಣ ತುಂಬಾ ಜನ ಕೇಳ್ತಾರೆ ಯಾವ ಕಾಸರಕೋಡ್ ಅಂತ. ಹೊನ್ನಾವರ ಹತ್ರ ಇರುವಂತಹ ಕಾಸರಕೋಡ್ ಇದು. ಮನೆ ಬಿಟ್ಟು ಆಗ್ಲೇ ಒಂದ್ ಹತ್ತು ನಿಮಿಷ ಆಯ್ತು. ಉಡುಪಿ ಕಡೆ ನಮ್ಮ ಪ್ರಯಾಣ ಇವತ್ತು. ಮಂತ್ಲಿ ಚೆಕಪ್ ಇದೆ, ಹಾಗಾಗಿ ಹೋಗ್ತಾ ಇರೋದು. ಪಿ ಸಿ ಓ ಎಸ್ ಆಗಿದೆ ಅಲ್ವಾ, ನಾನು ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇದ್ದೀನಿ. ಮತ್ತೆ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಏನು ವಿದ್ಯಾ ಎಲ್ಲಿ ಹೋಗಿದ್ರಿ ಅಂತ ಕೇಳ್ತೀರಿ, ಹಾಗಾಗಿ ಮೊದ್ಲಿಗೆ ಹೇಳ್ಕೊಂಡ್ಬಿಟ್ಟೆ. ಪಿ ಸಿ ಓ ಎಸ್ ಇದ್ದಿದ್ರಿಂದ ನಾನು ಟ್ರೀಟ್ಮೆಂಟ್ ಅಲ್ಲಿ ಇದ್ದೆ ಅಲ್ವಾ. ಇದು ಮೂರನೇ ತಿಂಗಳಾದ ಔಷಧ ನಾನು ತರೋದಕ್ಕೆ ಹೋಗ್ತಾ ಇರೋದು, ಚೆಕಪ್ಪಿಗೆ ಹೋಗ್ತಾ ಇರೋದು. ಹಾಗೇನೆ ಈ ಬಾರಿ ಸ್ಕ್ಯಾನಿಂಗ್ ಕೂಡ ಹೇಳ್ತೀನಿ ಅಂತ ಹೇಳಿದ್ದಾರೆ, ನೋಡ್ಬೇಕು. ನೀವು ಕೇಳೋದಾದ್ರೆ ಅಂದ್ರೆ ಇವಾಗ ಹೇಗಿದೆ ನಿಮ್ಮ ಹೆಲ್ತ್ ಅಂತ ನೀವು ಕೇಳೋದಾದ್ರೆ, ಮುಂಚೆಗಿಂತಲೂ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಾನು ಬೆಟರ್ ಆಗಿದ್ದೀನಿ.
ಆದರೆ ಈ ಸರ್ತಿ ಸ್ವಲ್ಪ
ತುಂಬಾ ಪೇನ್ ಇತ್ತು, ಆದ್ರೂ ನಾನು ಆದ್ರೂ ನಾನು ಯಾವುದೇ ನೋವಿನ ಮಾತ್ರೆ ಎಲ್ಲ ತಗೊಳ್ಳಿಲ್ಲ. ಮುಂಚೆ ಎಲ್ಲ ಆದ್ರೆ ನನಗೆ ಪೇನ್ ಬಂದಾಗ ನನಗೆ ಏನಿಲ್ಲ ಅಂತಂದ್ರೂ ಒಂದು ನಾಲ್ಕರಿಂದ ಐದು ನೋವಿನ ಮಾತ್ರೆ ಅಂತೂ ಬೇಕಾಗಿರ್ತಾ ಇತ್ತು. ಹ್ಮ್ ಇವಾಗೇನ್ ಹೇಳ್ಕೊಳ್ಳುವಷ್ಟಿಲ್ಲ, ಹೇಳ್ದೆ ಅಲ್ವಾ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಾನು ಆರಾಮಾಗಿದ್ದೀನಿ ಅಂತ. ಆದ್ರೂ ಇಷ್ಟಕ್ಕೆ ಬಿಡಬಾರ್ದು. ಅವ್ರು ಹೇಳಿದ್ದಾರೆ ಒಂದು ತ್ರೀ ಮಂತ್ಸ್ ಕೋರ್ಸ್ ಇರತ್ತೆ, ಅದನ್ನು ಮುಗಿಸಿ ನೀವು ಆಮೇಲೆ ಸ್ಕ್ಯಾನಿಂಗ್ ಮಾಡಿದ್ರೆ ನಿಮ್ಗೆ ಇದರ ರಿಸಲ್ಟ್ ಸಿಗತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಉಡುಪಿ ಕಡೆ ಹೊರಟಿದೀವಿ ಸ್ನೇಹಿತರೆ.
ಸ್ಕ್ಯಾನಿಂಗೇ ಪಕ್ಕ ರಿಸಲ್ಟು.
ಹ್ಮ್
ಸ್ಕ್ಯಾನಿಂಗ್ ಮಾಡೋ ತನಕ ಏನೂ ಹೇಳೋಂಗಿಲ್ಲ.
ಹ್ಮ್ ಏನು ಹೇಳೋದಕ್ಕಾಗೋದಿಲ್ಲ. ಏನ್ ಬಿಸ್ಲು ಅಂತೀರಿ, ಸಿಕ್ಕಾಬಟ್ಟೆ ಬಿಸಿಲು. ನನಗೆ ಗಾಡಿ ಹತ್ತುತ್ತಾ ಇದ್ದಾಗ್ಲೇ ಯಾಕಾದ್ರೂ ಹೊರಟೆ ಅಂತ ಅನ್ನಿಸ್ತು. ನೀವು ಕೇಳ್ಬೋದು ಮತ್ತೆ ಬೆಳಿಗ್ಗೆ ಟೈಮ್ ಹೋಗ್ಬೋದಲ್ವಾ ವಿದ್ಯಾ ಅಂತ. ಬೆಳಿಗ್ಗೆ ಅವರು ಕ್ಲಿನಿಕ್ ಅಲ್ಲಿ ಇರ್ತಾರೆ, ಹಾಸ್ಪಿಟಲ್ ಅಲ್ಲಿ ಇರೋದು ಅವರು ಸಂಜೆ. ಹ್ಮ್ ತುಂಬಾ ಡಾಕ್ಟರ್ಸ್ ಬರ್ತಾರೆ, ಆದ್ರೆ ನಾವು ಹೋಗೋದು
ಸಂಜೆ ಟೈಮ್.
ಸಂಜೆ ಟೈಮ್ ಮಾತ್ರ. ಸಂಜೆ ಐದ್ ಗಂಟೆ ಸುಮಾರು ಡಾಕ್ಟರ್ ಬರ್ತಾರೆ. ನಾವು ಸ್ವಲ್ಪ ಮೊದಲಿಗೆ ಹೋಗಿದ್ದಿದ್ರೆ ನಮ್ಗೆ ಅಂದ್ರೆ ಮೊದಲನೇ ನಂಬರ್ ನಮ್ಗೆ ಕೊಡ್ತಾರೆ. ಫೋನಲ್ಲಿ ನಾವು ಬುಕಿಂಗ್ ಮಾಡಿದ್ರೆ ಹನ್ನೊಂದರಿಂದ ಮೇಲ್ಗಡೆ ನಂಬರ್ ಕೊಡ್ತಾರೆ, ಅಂದ್ರೆ ಈ ತರ ಇರತ್ತೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೋಗಿ ಟೋಕನ್ ತಗೊಳ್ತೀವಿ ಅಲ್ವಾ ರೀ?
ಹ್ಞೂ
ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಹೊರಟಿದೀವಿ. ರಾತ್ರಿಗೂ ಕೂಡ ಅಡ್ಗೆ ಎಲ್ಲ ಇದೆ. ಬರೋದಕ್ಕೆ ರಾತ್ರಿನೇ ಇವತ್ತು.
ಹ್ಞೂ
ಹೊನ್ನಾವರ ಟು ಉಡುಪಿ ಏನಿಲ್ಲ ಅಂತಂದ್ರೂ ಎರಡೂವರೆ ಗಂಟೆ ಜರ್ನಿ. ಅಲ್ಲಿಂದ ನಾವು ಸ್ವಲ್ಪ ಒಳಗಡೆ ಬೇರೆ ಹೋಗ್ಬೇಕು ಹಾಸ್ಪಿಟಲ್ಗೆ. ಹಾಗಾಗಿ ಪ್ರತಿ ಬಾರಿ ಹೋಗುವಾಗ್ಲೂ ನನ್ಗನ್ಸತ್ತೆ ಯಾವಾಗಪ್ಪ ಇದೆಲ್ಲ ಮುಗಿಯೋದು ಅಂತ. ಹ್ಮ್ ಮನುಷ್ಯನಿಗೆ ಜೀವನದಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಅಲ್ವಾ? ಹ್ಮ್ ಹಾಗಾಗಿ ನೋಡೋಣ, ನನ್ಗೂ ಕೂಡ ಒಳ್ಳೆ ದಿನಗಳು ಬರತ್ತೆ, ಕಾಯೋಣ. ಶಿರೂರ್ ಟೋಲ್ಗೇಟು ದಾಟಿದ್ದಾಯ್ತು. ಹ್ಮ್ ನನ್ಗೆ ಗಾಡಿನಲ್ಲಿ ಹೋಗುವಾಗ ಸಾಂಗ್ ಕೇಳ್ತಾ ಹೋಗೋದಂತಂದ್ರೆ ತುಂಬಾ ಇಷ್ಟ. ತುಂಬಾ ಬಿಸಿಲಿದ್ದಿದ್ರಿಂದ ಟವೆಲ್ ಹಾಕೋದಕ್ಕೆ ಅಂತ ಗಾಡಿನ ನಿಲ್ಸಿದ್ರು.
ಏನ್ ಮಾಡಿದ್ರಿ?
ನಾನು ಟವಲ್ ಹಾಕೊಂಡೆ.
ಹ್ಮ್ ಹ್ಮ್ ಬಿಸಿಲು.
ಸಿಕ್ಕಾಪಟ್ಟೆ ಬಿಸಿಲು,
ಹ್ಮ್
ಎ ಸಿನೂ ತಾಗೋದಿಲ್ಲ
ಹ್ಮ್ ಅಷ್ಟು ಬಿಸಿಲು.
ಅಷ್ಟು.
ಸರಿ.
ಶಿರೂರು ದಾಟಿದ್ದೀವಿ, ಟೋಲ್ಗೇಟ್ ದಾಟಾಯಿತು. ಎರಡೂವರೆ ಆಯ್ತಲ್ಲ ಟೈಮು.
ಹ್ಮ್
ಹ್ಞೂ ಆಮೇಲೆ ಸಿಗ್ತೀವಿ.
ಹ್ಮ್
ಈ ಪ್ಲೇಸ್ ಬಂದು ಬೈಂದೂರು. ಕಿರುಮಂತ್ರಾಲಯ ಕೂಡ ಇದೆ ಇಲ್ಲೇನೆ. ತುಂಬಾ ಜನ ನೋಡಿರಬಹುದು. ಹೋಗಿಲ್ಲ ಅಂತಂದ್ರೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ ಆಯ್ತಾ. ರಾಘವೇಂದ್ರ ಸ್ವಾಮಿಯ ಮೂರ್ತಿ ಇದೆ, ಕಿರುಮಂತ್ರಾಲಯ ಅಂತ ಕರೀತಾರೆ. ನಮ್ಮನೆಯವರಿಗೆ ಬಾಯಾರಿಕೆ ಆಗ್ತಾ ಇತ್ತಂತೆ, ಕೋಲ್ಡ್ ಬೇಕಂತ ಬೇಕರಿ ಹೋಗಿದ್ರು. ಅವರಿಗೆ ಬಾದಾಮ್ ಮಿಲ್ಕ್ ಸಿಗ್ಲಿಲ್ಲ. ಒಂದು ಚಿಕ್ಕ ಟಿಲ್ಲೋ ಏನೋ ತಗೊಂಡ್ರು. ನನ್ಗೆ ಒಂದು ಐಸ್ ಕ್ರೀಮ್ ಕೊಡ್ಸಿದ್ರು, ಚೋಕೋಬಾರ್ ಕೊಡ್ಸಿದ್ರು. ಐಸ್ ಕ್ರೀಮ್ ತಿಂದು ಮುಗಿಸಿದ್ದಾಯ್ತು. ಐಸ್ ಕ್ರೀಮ್ ಎಲ್ಲ ಕೊಟ್ರೆ ಒಂದ್ ಎರಡ್ ಸೆಕೆಂಡ್ ಅಲ್ಲಿ ತಿಂದ್ಬಿಡ್ತೀನಿ ನಾನು. ಎಲ್ಲ ತಿಂಡಿಗಿಂತ ಫಾಸ್ಟ್ ತಿನ್ನೋದೇ ನನ್ನ ಐಸ್ ಕ್ರೀಮು. ಇಲ್ಲಿ ಹಕ್ಕಿಗಳು ಲೈನ್ ಕಟ್ಕೊಂಡ್ ಹೋಗ್ತಾ ಇತ್ತು, ಚೆನ್ನಾಗಿತ್ತಲ್ವಾ. ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಆನೆಗುಡ್ಡೆ ದೇವಸ್ಥಾನಕ್ಕಿಂತ ಸ್ವಲ್ಪ ಹಿಂದೆ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಯಾರಾದ್ರೂ ಹೋಗಿಲ್ಲ ಅಂತಂದ್ರೆ ಖಂಡಿತ ವಿಸಿಟ್ ಮಾಡಿ ಒಮ್ಮೆ ಆಯ್ತಾ. ಇದ್ ಬಂದು ಉಡುಪಿ ಟೋಲ್ ಗೇಟು.
ಆಸ್ಪತ್ರೆಗೆ ಬಂದು ತಲುಪೋಷ್ಟ್ರಲ್ಲಿ ನನ್ನ ಅವಸ್ಥೆ ಹಿಂಗದೆ. ಏನು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಇಲ್ಲಿ ಸ್ವಲ್ಪ ವಾತಾವರಣ ಏನು ಅಂತಾರಲ್ಲ, ಹಾಂ ತಂಪು ಇಲ್ಲಿ ವಾತಾವರಣ.
ತಂಪು.
ಒಂದಿನ ವೀವರ್ಸ್ ಒಬ್ರು ಹೇಳ್ತಾ ಇದ್ರು ವಿಡಿಯೋ ನೋಡಿ, ವಿದ್ಯಾ ವಿದ್ಯಾ ನೀವು ಗಾಡಿನಲ್ಲಿ ಹೋಗಿ ಬಂದೆ ಇಷ್ಟು ಸುಸ್ತಾಗ್ತೀರಿ, ಇನ್ನು ನಡ್ಕೊಂಡು ಹೋದ್ರೆ ಹೆಂಗೆ?
ಹ್ಞೂ ಹ್ಞೂ
ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಹೊರಗಡೆ ಬಿಸಿಲನ್ನ ತಗೊಳ್ಳೋದಕ್ಕೆ ಆಗೋದಿಲ್ಲ ಗಾಡಿನಲ್ಲಿ ಕೂತ್ರು ಸರಿ. ಇವತ್ತು ಒಂದು ಹಾಫ್ ಅನ್ ಅವರ್ ಬೇಗನೆ ಬಂದ್ವಿ ಪ್ರತಿ ಬಾರಿ ಬರೋದಕ್ಕಿಂತ.
ಫಸ್ಟ್ ನಂಬರ್ ನಿಂದೆ.
ಎಂತ ಹೇಳಿ
ಹ್ಞೂ ಹ್ಞೂ
ಬಾಟಲ್ ಹೊಡಿದೇ ಇದ್ರು ಆಮೇಲೆ
ಹ್ಞೂ ರೈಟ್ ಹೋಗುವಲ್ಲ.
ಆಯ್ತು. ಲಾಸ್ಟ್ ಟೈಮ್ಗಿಂತ ಒಂದು ಕೆ ಜಿ ಇಳಿದಿದ್ದೆ.
ಕಡಿಮೆ ಆಗಿದೆ.
ಹಾಂ, ಲಾಸ್ಟ್ ಟೈಮ್ ನಲ್ವತ್ತೊಂದು ಇದ್ದೆಲ್ಲ, ಈ ಬಾರಿ ಫೋರ್ಟಿ ಆಗಿದೆ.
ಹ್ಞೂ
ಇವಾಗ ಡೈರೆಕ್ಟ್ ಮನೆಗೆ ಅಲ್ಲ,
ಹ್ಞೂ ಅಲ್ಲ,
ಐದು
ಡೈರೆಕ್ಟ್ ಮನೆಗಲ್ಲ ಇವತ್ತು,
ಇಪ್ಪತ್ತು. ಇವಾಗ ಚೆಕಪ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ಎಲ್ಲಿರಿ?
ಡೈರೆಕ್ಟ್ ಮನೆಗಲ್ಲ, ಡೈರೆಕ್ಟ್ ಹೋಟೆಲ್ಗೆ,
ಹ್ಞೂ ಹ್ಞೂ ನನ್ ನನಗೇನಾದರೂ ತಿನ್ಬೇಕಂತ ಅಲ್ಲ?
ಆಮೇಲೆ ಮನೆಗೆ. ಹ್ಞೂ ಹೌದು,
ಎಸ್, ನಾವು ಹೊನ್ನಾವರದಲ್ಲೆಲ್ಲ ಹೊರಗಡೆ ಹೋಟೆಲಲ್ಲಿ ತಿಂಡಿ ತಿನ್ನೋದು ಕಡಿಮೆ. ಕಡಿಮೆ ಅಲ್ಲ, ತಿನ್ನೋದೇ ಇಲ್ಲ.
ತಿನ್ನೋದೇ ಇಲ್ಲ.
ಎಲ್ಲಾದರೂ ಈ ಕಡೆ ಉಡುಪಿ ಕಡೆ ಎಲ್ಲ ಬಂದಾಗ ಏನಾದರೂ ತಿನ್ಕೊಂಡು ಹೋಗ್ಬೇಕು ಅಂತ.
ಹ್ಞೂ ಹೊನ್ನಾವರದಲ್ಲಿ ಹೋಟೆಲಲ್ಲಿ ತಿನ್ನೋದಿಲ್ಲ, ರೋಡ್ ಸೈಡ್ ತಿನ್ನೋದು ಜಾಸ್ತಿ.
ಆದರೂ ಈ ವರ್ಷ ತಿನ್ನಲೇ ಇಲ್ಲ ರೀ ಒಂದ್ಸಾರಿನೂ ಅಲ್ಲ.
ಹ್ಞೂ ಈ ವರ್ಷ ಈ ತಿಂಗಳು
ಹ್ಞೂ ಈ ತಿಂಗಳು ಈ ವರ್ಷ ಎಲ್ಲ ಮಸಾಲೆ ಪೂರಿ ಪಾನಿಪುರಿ ತಿಂದಿದ್ದು ಇಲ್ಲಪ್ಪ.
ತಿನ್ನಲಿಲ್ಲ. ನೋಡು, ಒಂದು ಸ್ವಲ್ಪ ದಿನ ಬಿಟ್ಟು ತಿಂದ್ರಾಯ್ತು.
ಅವರೆಂತ ಮಕ್ಕಳ ಅಲ್ಲೆಲ್ಲ ಈಜಾಡ್ತವ್ರೆ,
ಹಾಂ, ನೀರು ಕಡಿಮೆ ಅದಲ್ಲಿ.
ನೀರು ಕಡಿಮೆ ಇದೆ. ಬರ್ತಾ ತುಂಬಾ ಜೋರು ಬಿಸಿಲಾಗಿತ್ತು, ಇವಾಗ ವಾತಾವರಣ ತುಂಬಾ ಚೆನ್ನಾಗಿದೆ. ರಿಟರ್ನ್ ಹೋಗ್ತಾ ಸಂಜೆ ವಾತಾವರಣ ತಂಪಾದ ಗಾಳಿ ಬೀಸ್ತಾ ಇರ್ತದೆ, ಚೆನ್ನಾಗಿರ್ತದಲ್ಲ ರೀ.
ಹ್ಞೂ
ಹ್ಮ್ ನನ್ಗೆ ಇಷ್ಟಿಷ್ಟು ಹೊತ್ತಿಗೆಲ್ಲ ಹೊರಗಡೆ ಹೋಗೋದು ತುಂಬಾ ಇಷ್ಟ. ಇಷ್ಟೊತ್ತಿನ ಪ್ರಯಾಣ ತುಂಬಾ ಸುಂದರವಾಗಿರ್ತದೆ. ಎರಡು ಎರಡೂವರೆ ಗಂಟೆ ಬೇಕಾ ಮನೆಗೆ ಹೋಗೋದಕ್ಕೆ?
ಹಾಂ, ಎರಡೂವರೆ ತಾಸು ಆರಾಮದು.
ಹ್ಮ್ ಶಾಪಿಂಗ್ ಎಲ್ಲ ಎಲ್ಲೂ ಇಲ್ಲ ಈ ಬಾರಿ, ನೆಕ್ಸ್ಟ್ ಟೈಮ್ ನೋಡಬೇಕು ಶಾಪಿಂಗು. ನನಗೆ ಹಾಂ ನೆಕ್ಸ್ಟ್ ಮಂತ್ ಬರೋದಕ್ಕೆ ಹೇಳಿದ್ದಾರೆ.
ನೆಕ್ಸ್ಟ್ ಮತ್ತೆ ಬರೋಕೆ ಹೇಳಿದ್ದಾರೆ,
ಯಾಕೆಂತಂದರೆ ಸ್ಕ್ಯಾನಿಂಗ್
ಅದರ ನಂತರನೇ ಸ್ಕ್ಯಾನಿಂಗ್ ಅಂತ.
ಹಾಂ ಅಂತ ಅಂದರೆ ನನಗೆ ಸ್ವಲ್ಪ ಪೇನ್ ಇದೆ, ಹಾಗಾಗಿ. ಎಲ್ಲ ಕಡೆ ರಸ್ತೆ. ಏನು ಗಾಡಿಯಪ್ಪ, ಯಾರೋ ಒಂದು ಅಣ್ಣ ಬಂದು ಸ್ವಲ್ಪ ಹೆಲ್ಪ್ ಮಾಡ್ದೆ ನಮ್ಗೆ.
ಏನಾದ್ರೂ ಲೈಟ್ ಆಗಿ ಸ್ನಾಕ್ಸ್ ಅನ್ನ ತಿಂದು ಹೋಗುವ, ಯಾಕೆಂತಂದ್ರೆ ಮನೆಗೆ ಹೋಗುವಷ್ಟರಲ್ಲಿ ರಾತ್ರಿನೇ ಅಂತ. ಇವಾಗ ನಾವು ಗಣೇಶ ಗ್ರ್ಯಾಂಡ್ ಹೋಟೆಲ್ಗೆ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗೋದು ಅಂತ ತುಂಬಾ ವಿಚಾರ ಮಾಡಿದ್ವಿ. ಆಮೇಲೆ ಯಾವಾಗ್ಲೂ ಹೋಗೋ ಹೋಟೆಲ್ಗೆ ಹೋದ್ರೆ ಆಯ್ತು, ಈ ಕಡೆ ರೂಟಲ್ಲಿ ಪಾಸ್ ಆಗುವಾಗ ನಾವು ಇದೇ ಹೋಟೆಲ್ಗೆ ಬರೋದು ಸಾಮಾನ್ಯವಾಗಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿನ ಫುಡ್ಗಳೆಲ್ಲ. ಇವತ್ತು ನಮ್ಮನೆಯವರು ಮಸಾಲ್ ಪುರಿ ತಗೊಂಡಿದ್ರು, ನಾನು ಪಾನಿಪುರಿ ತಗೊಂಡಿದ್ದೆ. ಎರಡೂ ಕೂಡ ಚೆನ್ನಾಗಿತ್ತು ಆಯ್ತಾ. ಮಸಾಲ್ ಪುರಿ ಅಂತೂ ನಮ್ಮನೆಯವ್ರು ಹೇಳ್ತಾ ಇದ್ರು ನನ್ಗೆ ಹೊಟ್ಟೆ ತುಂಬ್ತು ಅಂತ, ಅಷ್ಟು ಅಷ್ಟೊಂದಿತ್ತು ಪ್ಲೇಟಲ್ಲಿ, ಹಾಗೆ ಚೆನ್ನಾಗೂ ಕೂಡ ಇತ್ತು. ಪಾನಿಪುರಿ ಪಾನಿಪುರಿ ಕೂಡ ಚೆನ್ನಾಗಿತ್ತು, ನಾನ್ ತಿಂದೆ.
ಹೋಟೆಲಿಂದ ಇವಾಗ ಹೊರಟಿದ್ದೀವಿ. ಮರವಂತೆ ಬೀಚ್ ನೋಡ್ಕೊಂಡು ಹೋಗೋಣ ಅಂದರೆ ಇವಳು ಬೇಡ, ಸೀದಾ ಮನೆಗೆ.
ಪಾನಿಪುರಿ ಟೇಸ್ಟಿ, ಮಸಾಲೆ ಪುರಿ ಇನ್ನೂ ಟೇಸ್ಟ್, ಇನ್ನೂ ಟೇಸ್ಟ್.
ಹ್ಞೂ ಸೇವ್ ಮಸಾಲೆ ಪುರಿನೂ ಮಸ್ತಿತ್ತು. ಹ್ಞೂ
ಹೋಗ್ವಾ?
ಹಾಂ
ಇವಾಗ ಸ್ವಲ್ಪ ಮರವಂತೆ ಬೀಚ್ ಅಲ್ಲಿ ಸ್ಟಾಪ್ ಕೊಟ್ಟಿದೀವಿ. ರೀಸನ್ ಏನಂತಂದ್ರೆ ನಮ್ಮ ಮನೆಯವರು ಒಂದು ವಿಡಿಯೋನ ಅಪ್ಲೋಡ್ ಹಾಕ್ಬೇಕು, ನಾನು ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಹಾಕಿಲ್ಲ ಇವತ್ತು ಅಂತ ಹೇಳಿದ್ರು. ಸರಿ ಅಂತ ಇಲ್ಲೇ ಸ್ಟಾಪ್ ಮಾಡಿದ್ವಿ. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇನೆ.
ಮರವಂತೆ ಬೀಚ್ ಇದು ಅಲ್ಲ?
ಹಾಂ, ಮರವಂತೆ ಬೀಚಲ್ಲಿ ಸ್ಟಾಪ್ ಮಾಡಿದ್ದೀವಿ, ಇಳಿದಿಲ್ಲ.
ಹಾ, ಮರವಂತೆ ಬೀಚ್ ಸ್ಟಾಪ್ ಮಾಡಿದೀವಿ, ಆದ್ರೆ ಇಳಿತಾ ಇಲ್ಲ. ಸಂಜೆ ಆಯ್ತಲ್ವಾ, ಸುಮ್ಮನೆ ಏನಕ್ಕೆ ಅಂತ.
ಹ್ಞೂ
ಗಂಟೆ ಆರೂವರೆ. ಇಲ್ಲಿಂದ ನಮ್ಮ ಮನೆಗೆ ಹೋಗೋದಕ್ಕೆ ಎಷ್ಟೊತ್ತು ಬೇಕಾಗ್ಬಹುದ್ರಿ?
ಒಂದೂವರೆ ತಾಸು.
ಒಂದೂವರೆ ಗಂಟೆ, ಏಳುವರೆ ಎಂಟು ಗಂಟೆ ಅಂದ್ರೆ ಮನೆಯಲ್ಲಿ ಎಂಟು ಗಂಟೆಗೆಲ್ಲ.
ಹ್ಞೂ
ಮತ್ತೆ ಏನಕ್ಕೆ ಸುಮ್ಮನೆ ಇಳ್ದೋಗೋದು ಅಂತ, ಸಂಜೆ ಬೇರೆ ಅಲ್ವಾ, ಹಾಗಾಗಿ ತುಂಬಾ ಜನ ಬರ್ತಾರೆ ಈ ಬೀಚ್ ನೋಡೋದಕ್ಕೆ ಅಂತಾನೆ. ತುಂಬಾ ದೊಡ್ಡ ಬೀಚ್ ಇದು, ಸಿಕ್ಕಾಪಟ್ಟೆ ಪ್ರವಾಸಿಗರೆಲ್ಲ ಬರ್ತಾರೆ. ಯಾವಾಗ್ಲೂ ಇಲ್ಲಿ ಟೂರಿಸ್ಟ್ ಅಂತೂ ಇದ್ದೇ ಇರ್ತಾರೆ.
ಹ್ಞೂ
ಸಾಲಾಗಿ ಗಾಡಿನ ಹಚ್ಚಿರ್ತಾರೆ ಮರವಂತೆ ಬೀಚ್ ನೋಡೋದು. ಚೆನ್ನಾಗಿದೆ.
ತುಂಬಾ ದಿನದ ಆಸೆ ಆಗಿತ್ತು ಸ್ನೇಹಿತರೆ, ನಗ್ಬೇಡಿ. ಮತ್ತೆ ರಿಟರ್ನ್ ಹೋಗ್ತಾ ಇನ್ನ ಒಂದು ಚೋಕೋಬಾರ್ ತಿಂದೆ ನಾನು. ಆವಾಗ್ಲೇ ಒಂದ್ ತಿಂದಿದ್ದೆ ಬರ್ತಾ, ಇವಾಗ ಹೋಗ್ತಾ ಒಂದ್ ತಿನ್ಕೊಂಡು ಹೋಗ್ತಾ ಇದ್ದೀನಿ.
ಐಸ್ ಕ್ರೀಮ್ ಐಸ್ ಕ್ರೀಮ್ ಪ್ರಿಯರು ಟೋಲ್ ಗೇಟ್ ಹತ್ರ ಅವರೆಲ್ಲ ನಾವು ಹಾಂ ಐಸ್ ಕ್ರೀಮ್ ಕೊಡಿಸಿದಾಯ್ತು. ಬಿಸಿ ಬಿಸಿ ice cream, cold ice cream, ಅದು ಹೊಗೆ ಬರ್ತದೆ.
ಬಿಸಿ ಬಿಸಿ.
<laughs> ಹ್ಞೂ ಆಯ್ತು, ಹೋಗುವಲ್ಲ. ಆತ್ಮಕ್ಕೆ ಸಮಾಧಾನ ಆಯ್ತಾ? ಹಾಂ,
ಹಾಗೆ ಇವಾಗ ಭಟ್ಕಳ್ ಹತ್ರ ಇರುವಂತಹ ಗ್ಯಾಸ್ ಬಂಕ್ಗೆ ಬಂದ್ವಿ. ಗಾಡಿಗೆ ಗ್ಯಾಸ್ ಅನ್ನ ತುಂಬಿಸ್ಕೊಂಡೇ ಹೋಗ್ಬಿಡೋಣ ಅಂತ, ಇಲ್ಲ ಅಂತಂದ್ರೆ ಮತ್ತೆ ಹೊನ್ನಾವರದಿಂದ ಕುಮಟಾಕ್ ಹೋಗ್ಬೇಕಾಗ್ತದಲ್ವಾ, ಹಾಗಾಗಿ ಗಾಡಿಗೆ ಗ್ಯಾಸ್ ಅನ್ನ ತುಂಬಿಸ್ಕೊಂಡಿದ್ದಾಯ್ತು. ಟ್ಯಾಂಕ್ ಫುಲ್ ಮಾಡಿಸ್ಕೊಂಡ್ವಿ.
ಅದೇನ್ ಖಾಲಿ ಆಗ್ಲಿಲ್ಲ ಆಗಿತ್ತ ಟ್ಯಾಂಕು ಈ ಸಾರಿ?
ಟ್ಯಾಂಕ್ ಫುಲ್ ಮಾಡಿದ್ರಲ್ಲ
ಓ
ಹೋದ ಸರ್ತಿ, ಟ್ಯಾಂಕ್ ಫುಲ್ ಮಾಡಿ ಹೋಗ್ಲಿಲ್ಲಾಗಿದ್ರು.
ಹಾ ಹಾ ಸರಿ.
ಈಗ ಬರೋ ತನಕ ಟ್ಯಾಂಕ್ ಖಾಲಿ ಆಗ್ಲಿಲ್ಲಾಗಿತ್ತು,
ಎಲ್ಲಿ ಕುಮಟಾದಲ್ಲಿ?
ಫುಲ್ ಮಾಡೋದಾಗಿತ್ತಲ್ಲ.
ಶಾರದಾ ಹೊಳೆ ದೇವಸ್ಥಾನ ಲೈಟಿಂಗ್ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ರು. ಹೊರಗಡೆ ಫುಲ್ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ, ತುಂಬಾ ಚಂದ ಕಾಣಿಸ್ತಾ ಇತ್ತು. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ. ಇನ್ನ ನಾವು ಹೊನ್ನಾವರ ಬಂದು ತಲುಪಿದ್ವಿ. ನಮ್ಮನೆಯವ್ರು ಬೇಕ್ರಿ ಹೋಗಿದ್ದಾರೆ ಒಂದು ಜ್ಯೂಸ್ ತರ್ಬೇಕಂತ. ಸಾನು ಪಾಪು ಆವಾಗ ಆವಾಗ ಕೇಳ್ತಾ ಇರ್ತಾನೆ, ಚಿಕ್ಕಮ್ಮ ಜ್ಯೂಸ್ ಬೇಕಾಗಿತ್ತು ಅಂತ.
ಹಾಗಾಗಿ ಜ್ಯೂಸ್ ತಗೊಂಡ್ರು. ಇವಾಗ ಡೈರೆಕ್ಟ್ ಮನೆಗೇನೆ, ಇನ್ನ ಎಲ್ಲೂ ಸ್ಟಾಪ್ ಇಲ್ಲ.
ಗಂಟೆ ಎಂಟು ಕಾಲು, ಇವಾಗ ತಾನೇ ಮನೆಗೆ ಬಂದ್ವಿ. ತುಂಬಾ ಸುಸ್ತಾಯ್ತು ಸ್ನೇಹಿತರೆ, ತುಂಬಾ ಲಾಂಗ್ ಜರ್ನಿ ಹೋಗಿ ಬಂದೇನೆ, ಅಂದ್ರೆ ಟ್ರಾವೆಲ್ ಮಾಡೇನೆ ಸುಸ್ತಾಗ್ತದಲ್ವಾ ರೀ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಞೂ.
ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.